ಚನ್ನಗಿರಿಯ ಪುರಸಭೆಯ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಯೂಬ್ ಬೇಗ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚನ್ನಗಿರಿ ಪುರಸಭೆಯ 14ನೇ ವಾರ್ಡ್ನ ಉಪಚುನಾವಣೆಯ ನಾಮಪತ್ರ ಹಿಂಪಡೆಯುವ ಅಂತಿಮ ಕ್ಷಣದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಒಮ್ಮತ ಅಭ್ಯರ್ಥಿ ವಸೀಂ ತಮ್ಮ ನಾಮಪತ್ರ ಹಿಂಪಡೆದ ಹಿನ್ನೆಲೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಯೂಬ್ ಬೇಗ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪಕ್ಷದ ನೂತನ ಅಭ್ಯರ್ಥಿಯನ್ನ ಶಾಸಕ ಬಸವರಾಜು ಶಿವಗಂಗಾ ಅಭಿನಂದಿಸಿದರು. ಬಳಿಕ ಮಾತನಾಡಿದ ಅವರು, ಇದೊಂದು ಐತಿಹಾಸಿಕ ಚುನಾವಣೆಯಾಗಿದ್ದು ಪಕ್ಷದ ಹಿರಿಯರೆಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದ್ದಾರೆ. ಚನ್ನಗಿರಿ ಪುರಸಭೆಯ ವ್ಯಾಪ್ತಿಯಲ್ಲಿ ಇಂದು ಒಗ್ಗಟ್ಟು ಪ್ರದರ್ಶನವಾಗಿದೆ. ಇಲ್ಲಿ ಒಗ್ಗಟ್ಟು ಒಡೆದು ಹಾಕಲು ಪ್ರಯತ್ನ ಮಾಡುತ್ತಿದ್ರು, ಆದರೆ ಅದು ಸಾಧ್ಯವಾಗಲಿಲ್ಲ ಅಂತ ಹೇಳಿದ್ರು. ಬಳಿಕ ಚನ್ನಗಿರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಎಚ್ ಶ್ರೀನಿವಾಸ್ ಮಾತನಾಡಿ, ಇದು ಕಾಂಗ್ರೆಸ್ ಪಕ್ಷದ ಗೆಲುವಾಗಿದ್ದು ಇದು ಮುಂಬರುವ ಲೋಕಸಭೆಯ ಚುನಾವಣೆಯ ದಿಕ್ಸೂಚಿಯಾಗಿದೆ ಎಂದರು. ಪಕ್ಷ ಸೂಚಿಸುವ ಅಭ್ಯರ್ಥಿಯನ್ನ ಆಯ್ಕೆ ಮಾಡುವ ಹೊಣೆಗಾರಿಕೆ ಪಕ್ಷದ ಕಾರ್ಯಕರ್ತರ ಮೇಲಿದೆ ಅಂತ ಕೂಡ ತಿಳಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ನ ಸದಸ್ಯರಾಗಿದ್ದ ಜರೀನಾಬಿ ಮತ್ತು ನೂರ್ ಜಹಾನ್ ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರ್ಪಡೆಯಾದರು. ಸಭೆಯಲ್ಲಿ ಕಾಂಗ್ರೆಸ್ ನಗರ ಘಟಕದ ಅಧ್ಯಕ್ಷ ಪಿಆರ್ ಮಂಜುನಾಥ್, ಮುಖಂಡರಾದ ಸಿ ನಾಗರಾಜ್, ಪುರಸಭೆ ಸದಸ್ಯ ನಿಂಗಣ್ಣ, ಇಮ್ರಾನ್ ಇತರರು ಹಾಜರಿದ್ದರು. ವರದಿ ನಲ್ಲೂರು ಮೊಹಮ್ಮದ್ ಆಸಿಫ್, AB news, Channagiri.
ಎಲ್ಲ ನನ್ನ ಹಿರಿಯ ಕಿರಿಯ ಚುನಾಯಿತ ಪ್ರತಿನಿಧಿಗಳೇ, ಪಕ್ಷದ ಮುಖಂಡರುಗಳೇ, ವಿವಿಧ ಕಾಂಗ್ರೆಸ್ ಪಕ್ಷದ ಘಟಕಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ, 14 ಮತ್ತು ಅಕ್ಕಪಕ್ಕದ ವಾರ್ಡ್ಗಳಿಂದ ಆಗಮಿಸಿರ್ತಕ್ಕಂಥ
14ನೇ ವಾರ್ಡ್ ಆದ ಚುನಾವಣೆಗೆ ಇಬ್ಬರು ನಾಮಪತ್ರ ಸಲ್ಲಿಸಿದ್ದು, ಅಂತಿಮ ಕ್ಷಣದಲ್ಲಿ ಶಾಸಕರು, ಸಮಾಜದ ಹಿರಿಯರು, ಮುಖಂಡರು ಸಹಕಾರದಿಂದ ಅವಿರುದ್ಧವಾಗಿ ಆಯ್ಕೆ ಆಗಿದ್ದೇನೆ. ಈ ವಾರ್ಡ್ನಲ್ಲಿ ನಮ್ಮ ತಂದೆಯವರು ಅಸ್ಲಂ ಬೇಗ್ ಅವರು ಜನರ ಸಮಸ್ಯೆಗಳಿಗೆ ಸ್ಪಂದಿಸಿದಂತೆ ನಾನು ಸಹ ಜನರ ಜೊತೆಗೆ ಇದ್ದು ಕೆಲಸ ಮಾಡ್ತೇನೆ.
6 ಜನ ಹಿಂಸರಿದು ಅಸ್ಲಾಂ ಬೇಗ್ ಅವರ ಮಗ ಅಯೂಬ್ ಬೇಗ್ ಅವರಿಗೆ ಪಕ್ಷ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿತು. ನಾಮಪತ್ರ ಸಲ್ಲಿಸಿದಂಥ 4 ಜನಗಳಲ್ಲಿ ಇಬ್ಬರು ವಾಪಸ್ಸನ್ನು ಪಡೆದಿದ್ದರಿಂದ ನೇರ ಸ್ಪರ್ಧೆ ಆಯೋಜನೆ ಆಗಿತ್ತು. ಬಿಜೆಪಿ ಮತ್ತು ಜೆಡಿಎಸ್ನ ಬೆಂಬಲಿತ ಅಭ್ಯರ್ಥಿ ವಸೀಂ ಅವರು ಸಹ ಇವತ್ತು ಅಸ್ಲಾಂ ಅವರು ದೈವಾಧೀನರಾಗಿದ್ದಾರೆ. ಅವರ ಸ್ಥಾನಕ್ಕೆ ಅವರ ಮಗ ಅವಿರೋಧವಾಗಿ ಆಯ್ಕೆಯಾದರೆ ನಮ್ಮ ಸಮಾಜಕ್ಕೆ ಒಂದು ಗೌರವ ಬರ್ತದೆ, ಅವನ ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತೇಳಿ ಮಾನ್ಯ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ನೇತೃತ್ವದಲ್ಲಿ ಒಂದು ಸಭೆಯನ್ನ ಮಾಡಿ ಅಭಿಮಾನದಿಂದ
ನಮ್ಮ ಪಕ್ಷದ ಹಿರಿಯರು ಸಹೋದರರಾದ ಅಸ್ಲಂ ಬೇಗ್ ಸಾಹೇಬ್ರವರ ಪಟ್ಟಣ ಪಂಚಾಯತ್ ಸದಸ್ಯರಾದ ಅಸ್ಲಂ ಬೇಗ್ ಸಾಹೇಬರು ನಿಧನವಾದ ನಂತರ ಅದಕ್ಕೆ ಬೈ ಎಲೆಕ್ಷನ್ನ ಸರ್ಕಾರ ಚುನಾವಣಾ ಆಯೋಗ ಘೋಷಣೆ ಮಾಡಿತ್ತು. ಈ ಒಂದು ದಿನ ನಮ್ಮ ಪಕ್ಷದ ವತಿಯಿಂದ ಅರ್ಜಿ ಹಾಕಿದ್ವಿ. ಜೊತೆಗೆ ನಮ್ಮ ಆತ್ಮೀಯರೇ ಆದಂತಹ ನಮ್ಮ ಸಹೋದರ ವಾಸಿಂ ಭಾಯ್ ಅವರು ಇಂಡಿಪೆಂಡೆಂಟಾಗಿ ಅರ್ಜಿಯನ್ನು ಕೊಟ್ಟಿದ್ದು. ಆದರೆ ನಮ್ಮ ಅವರ ಒಂದು ಬಾಂಧವ್ಯ, ನಮ್ಮೆಲ್ಲರ ಒಗ್ಗಟ್ಟು, ನಮ್ಮೆಲ್ಲ ಸಮಾಜದ ಬಂಧುಗಳ ಹಿರಿಯರ ಒಂದು ಮಾತುಕತೆಯ ನಂತರ ಈ ದಿನ ನಮ್ಮ ವಾಸಿಂ ಬಾಯಿ ಅವರು ಚುನಾವಣಾ ಕಣದಿಂದ ಹಿಂದೆ ಸರಿದು ನಮ್ಮ ಅಯೂಬ್ ಬೇಗ್, ನಮ್ಮ ಅಸ್ಲಂ ಬೇಗ್ ಅವರ ಮಗನಾದ ಅಯೂಬ್ ಬೇಗ್ರವರಿಗೆ ಬೆಂಬಲ ಕೊಟ್ಟು ಚುನಾವಣಾ ಕಣದಿಂದ ಹಿಂದೆ ಸರಿದು ಇವತ್ತು ಅವಿರೋಧ ಆಯ್ಕೆ ಮಾಡಲು ಸಹಕರಿಸಿದ್ದಾರೆ. ಮೊದಲನೇದಾಗಿ ವಾಸಿಂ ಬಾಯಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ.